ರಸ್ತೆಯಲ್ಲಿ ಆಯ್ತು ಮಾತಾಡಿ.
ರೌಡಿಸಮ್ ಯಾರು ಮಾತಾಡ್ತಾ ಇಲ್ಲ.
ಮತ್ತೆ ಇನ್ನೇನು ಮತ್ತೆ ತೊಗೊಳ್ಳಿ. ಗಾಡಿ ಕಟ್ಟಾದ್ಮೇಲೆ ಎಲ್ಲ ಕಟ್ಟಿ ಎಲ್ಲ ಕ್ಲಿಯರ್ ಆಗಿದೆ, ಇಟ್ಕೊಳ್ಳಿ. ಹಾಂ, ತೊಗೊಂಡೋಗಿ. ಏನೇನು ಇದಾ? ತೊಗೊಂಡೋಗಿ ಗಾಡಿ ಬೇಕಂದ್ರೆ.
ಒಂದು ನಿಮಿಷ, ಲೋನ್ ಪೇಮೆಂಟ್ ಆಯ್ತು, ಬನ್ನಿ ಸರ್, ತೋರಿಸ್ತೀನಿ ನಾನೇ, ಬನ್ನಿ sir.
ಮತ್ತೆ ಎಲ್ಲ ಆಗಿದ್ಮೇಲೆ ಇನ್ನೇನು ರೀ? ಮತ್ತೆ ಏನು ಮತ್ತೆ ಹಿಂಗೆ ಅಡ್ಡ ಹಾಕೊಂಡು ಏನಿದು ರಸ್ತೆಲೆಲ್ಲ? ಯಾವುದೇ ನೀವು ಯಾವ ಫೈನಾನ್ಸರು?
Sir zero five A K one eight zero nine Toyota finance
ಯಾವ್ದು ನಿಮ್ಮದು? ಯಾವ ಏಜೆನ್ಸಿಯವರು? ಯಾವ ಏಜೆನ್ಸಿಯವರು ಹೇಳಿ ನಿಮ್ಮದು?
ನೋಡಿ ಸರ್, ಹಂಗೆ
I D card ತೋರಿಸಿ.
ಕಸ್ಟಮರ್ ವಿಡಿಯೋ ಮಾಡ್ಕೊಂತವ್ರೆ, ಏನೋ ಎಲ್ಲ ಒಂದ್ ರೂಪಾಯಿ ಬೀಳಿಲ್ಲ ಅಂತ ಹೇಳ್ತಾವ್ರೆ. One eight zero nine.
Customer ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂತ.
ಹಾಂ, ಟೊಯೋಟಾ ಫೈನಾನ್ಸ್. ಹಾಂ, ವಾಹನ ಹೊಡೆದೆ ಸರ್, ಸೇಮ್ ಕಸ್ಟಮರ್ ನೇಮೇ ಬರ್ತೈತೆ. ಹಾಂ, ಟೊಯೋಟಾ ಫೈನಾನ್ಸು. ಏನು ಮಾಡ್ಕೊಳ್ಳಿ, ಬನ್ನಿ ಸರ್.
ಮಾ ಮಾಡ್ಕೊಳ್ಳಿ ನಿಮ್ಗೆ ದಿನ ಕೊಡಿ. ಯಾವ ಏಜೆನ್ಸಿ ನಿಮ್ಮದು? I D card ಕೊಡಿ ನಿಮ್ದು. ಯಾರು ನೀವು ಇರೋ ಕಡೆನಾ? ಕೊಡಿ. ಯಾವ ಏಜೆನ್ಸಿ? ವೀಡಿಯೋ ಇದು ಕೊಡಿ ನಿಮ್ದು, ಇದು ಕೊಡಿ, I D card ಕೊಡಿ.
ಯಾಕೆ
ನಾನು ಟ್ಯಾಕ್ಸಿ ಗಾಡಿ ಅಧ್ಯಕ್ಷ ಆಗಿದ್ದೀನಿ K R S ಪಕ್ಷದಲ್ಲಿ. ಕೊಡಿ ನಿಮ್ದು I D card ಕೊಡಿ.
ಎಲ್ಲಿ ಎಲ್ಲಿ K R S ಪಕ್ಷದ ಅಧ್ಯಕ್ಷ ಫೋನ್ ಮಾಡ್ಕೊಡ್ರಿ.
ಕೈ I D card ಕೊಡಿಯಪ್ಪ ನಿಮ್ಮದು ಯಾರ್ದು ಮಾಡಿಕೊಡಿ.
ಅಧ್ಯಕ್ಷರಿಗಂತ ಫೋನ್ ಮಾಡಪ್ಪ. K R S K R S
ಮಾಡಿ ಮಾಡಿ
ಏನೋ ಅಧ್ಯಕ್ಷಗ
ಮಾಡಿ ಮಾಡಿ ಕೊಡಿ ನಿಮ್ದು I D card ತೋರಿಸಿ. ನಿಮ್ದು I D card ತೋರಿಸಿ ದಯವಿಟ್ಟು ಪ್ಲೀಸ್.
ಎಲ್ಲ ಐತೆ. I D card I D card ಇಲ್ಲ, I D card ಇಲ್ದಲ್ಲೇ ಬರ್ತಾರಾ?
ಕೊಡಿ, ತೋರಿಸಿ ಸರ್ ನಿಮ್ಮದು ಯಾವ agency I D card ಕೊಡಿ, ತೋರಿಸಿ, ಕೊಡಿ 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 ಯಾವುದು ಅಂತ
ಕೊಡ್ತಾರೆ ಇರಿ.
ಬೈ, ವಿಡಿಯೋ ನಾವು ಮಾಡಕ್ ಬರುತ್ತೆ.
ಕೊಡಿ, ತೋರಿಸಿ. ಮಾಡಿ ಸರ್ ನೀವು ಮಾಡಿ.
ಒಂದ್ ನಿಮಿಷ, ವಿಡಿಯೋ ಮಾಡೋದು ನಿಲ್ಸ್ಕೊ.
ಮಧ್ಯ ರಸ್ತೆಯಲ್ಲಿ ನೀವು ಎಲ್ಲ ಕ್ಲಿಯರ್ ಆದ್ಮೇಲೆ ಲೋನು ಎಲ್ಲ ಆಫೀಸ್ಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಲಾಸ್ಟ್ ವೀಕು.
ಹೌದು, ಅದನ್ನ ಹೇಳಿದ್ರೆ ಮುಗೀತು.
ಮಾತಾಡಿ. ಮತ್ತು ಹಿಂಗೆ ಅಡ್ಡ ಹಾಕೊಂಡು ಏನಿದು ಹೇಳ್ತಾ
ಅಡ್ಡ ಹಾಕೊಂಡಿಲ್ಲ, ಪೇಮೆಂಟ್
ಅಲ್ಲ, ನಮ್ ನಮಗ್
ಇದ್ದೀನಲ್ವಾ ನಿಮಗೆ? ನಿಮ್ಗೆ
ಆಗೈತೆ ಅಂತ ಕೇಳ್ತಾ ಇರೋದು.
ತೋರಿಸ್ತಾ ಇತ್ತಲ್ಲ ಇಲ್ಲಿ,
ನಿಮಗೆ ಹಾಂ ತೋರಿಸಿದ್ರೆ
ನೀನ್ ವಿಡಿಯೋ ಮಾಡ್ಕೊಂಡು
ನಮಗ್ ತೋರಿಸ್ತಾ ಇತ್ತಲ್ಲ.
ಮಾಡಿ ಬನ್ನಿ ಫೈನಾನ್ಸ್ ಆಫೀಸ್ಗೆ ಹೋಗೋಣ, ಮ ಬೆಂಗಳೂರು ಹೋಗೋಣ ಬನ್ನಿ.
ನೀನ್ ಇದ್ ಮಾಡ್ತಾ ಇರೋದಲ್ಲ. ಹಾ ಆಯ್ತು, ಅದನ್ನ ಫೋನ್ ಮಾಡಿ. ಬರೀ ಮಾತತ್ರ ವಿಡಿಯೋ ಮಾಡ್ಕೊಂಡ್ರೆ ನಮ್ಮ ಹತ್ರನೂ ವಿಡಿಯೋ ಐತೆ.
ಮತ್ತು ಇನ್ನೇನು ಮತ್ತೆ ಹಿಂಗೆ ಅಡ್ಡ ಹಾಕೊಂಡು ಏನ್ರಿ ಇದು?
ಅಡ್ಡ ಹಾಕೊಂಡಿಲ್ಲ, ಪೇಮೆಂಟ್ ಆಯ್ತಾ ಅಂತ ಕೇಳ್ತಾ ಇರೋದು, ಅದಕ್ಕೆ ರೆಸ್ಪೆಕ್ಟ್ ಕೊಡಿ ನೀವು.
ಇದೇನಿದು? ಎಲ್ಲ ಬಂದ್ಬಿಟ್ಟು ಗಾಡಿ ಅಡ್ಡ ಹಾಕೊಂಡ್ರೆ ಏನಿದು? ಮತ್ತೆ ರೆಸ್ಪೆಕ್ಟ್ ಕೊಡ್ತೇವೆ ನಿಮ್ದು. ನೀವು ಏನು ತೋರಿಸಿ, ಕೊಡಿ ಕೊಡಿ,
ಏನ್ ತೋರಿಸ್ತಿದ್ವಿ I D
ನೀವು ಕಟ್ಟಿ ನೀವು
ತೋ ಶೋ ಮಾಡಿ.
ಕಾರ್ಡ್ ನಿಮ್ದು.
ಕಟ್ಟ ಕಟ್ಟಿದ್ರೆ ಮತ್ತೆ ಮತ್ತೆ ಅದಕ್ಕೆ ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ?
ಎಲ್ಲ ಕಟ್ಟಿದ್ದೀವಿ, ಅದಕ್ಕೆ ಧೈರ್ಯವಾಗಿ ಮಾತಾಡ್ತಾ ಇರೋದು. ಮತ್ತು ಇನ್ನೇನು ಗಾಡಿ ಮಧ್ಯೆ ರೋಡ್ ಫ್ಯಾಮಿಲಿ ಹೋಯ್ತಾ ಇದೀವಿ, ಅಡ್ಡ ಹಾಕೊಂಡು ಏನಿದು? ಇಲ್ಲ ನಿಮ್ದು ಏನು ಕಂಪ್ಲೇಂಟ್ ಇದೆಯಾ ಕೊಡಿ.
ನಮ್ಗೆ ತೋರಿಸ್ತಾ ಇತ್ತಲ್ಲ, ನೀವು ಅವರೇ ಕೇಳಿ.
ಇಲ್ಲ ಸೀಜಿಂಗ್ ಲೆಟ್ರ್ ಕೊಡಿ, ಸೀಜ್ ಮಾಡಿ.
ಏ ಕನ್ಫರ್ಮ್ ಮಾಡ.
ಸೀಜಿಂಗ್ ಲೆಟ್ರ್ ಕೊಡಿ, ಸೀಜ್ ಮಾಡಿ ಗಾಡಿ.
ಅಲ್ಲ, ನಾವ್ ಏನು ಕೇಳಿಲ್ಲ, ಗಾಡಿ ಪೆಂಡಿಂಗ್ ತೋರಿಸ
ಏಯ್, ಒಂದ್ ನಿಮಿಷ ನೋಡ್ರಿ.
ನಾನು ನೋಡಲ್ಲ ಸರ್, ನನಗೆ ಗ್ಯಾರಂಟಿ. ನಿಮಗೆ ತೋರಿಸು, ನಾನೇನು ಮಾಡೋಕ್ಕಾಗಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಸರ್, ನೀವು ನಿಮಗ್
ಈಗ ನೀವು ನಾನು ಎಲ್ಲ ಕಟ್ ಕ್ಲಿಯರ್ ಆದ್ಮೇಲೆ ಹೆಂಗೆ ಗಾಡಿ ಅಡ್ಡ ಹಾಕಿದ್ರಿ ಅಷ್ಟೇ.
ಸರ್, ನಮಗೆ ಪೆಂಡಿಂಗ್ ತೋರಿಸಿದ್ರೆ ಅದಕ್ಕೆ ಹಿಡ್ದಿದೀವಿ ಸರ್.
ಸರ್, ನೀವು ಫಸ್ಟ್ ಓನರಾ?
ಪೆಂಡಿಂಗ್ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ನೀವು.
ಹಾ, ಏನ್ ಸರ? ಒಂದ್ ನಿಮಿಷ ತಗೊಳ್ಳಿ ಮ್ಯಾನೇಜರ್ ಮ್ಯಾನೇಜರ್ ನಮ್ಮ ಮ್ಯಾನೇಜರ್ ಮಾತಾಡ್ತಾನೆ.
ಯಾರು ಯಾರು ಮ್ಯಾನೇಜರು? ಹಲೋ ಹೇಳಿ ಇವ್ರೆ.
ಎಲ್ಲ ಕ್ಲೋಸ್ ಮಾಡಿ ನೀವು ಅಪ್ಡೇಟ್ ಮಾಡ್ಕೋಬೇಕು. ನೀವು ಅದೇ ಒಂದು ವೀಕ್ ಮೇಲಾಗಿದೆ ನಾನು ಕ್ಲೋಸ್ ಮಾಡಿ. ನಿಮ್ಮ ಬೆಂಗಳೂರು ಆಫೀಸ್ಗೆ ಹೋಗಿ ಕ್ಲೋಸ್ ಮಾಡಿದ್ದೀನಿ
ಸರ್ ಒಂದ್ ಮಂತ್ ಆದ್ಮೇಲೆ ಅದು ಅಪ್ಡೇಟ್ ಆಗೋದು, ಒಂದ್ ವೀಕ್ ಆಗಲ್ಲ.
ನಾನು. ಅಲ್ಲೇ ಒಂದು ವೀಕ್ ಆಗಿದೆ ಕ್ಲೋಸ್ ಮಾಡಿ ಎಲ್ಲ. ಹೇಳಿ ಹೇಳಿ. ಮತ್ತು ನನಗೆ ಗೊತ್ತಾ ಸರ್, ಮಧ್ಯ ರೋಡಲ್ಲಿ ಗಾಡಿ ಅಡ್ಡ ಹಾಕ್ಬಿಟ್ರೆ ನೀವು ಗಾಡಿ ಸಿ ಫ್ಯಾಮಿಲಿ ಹೋಯ್ತಾ ಇದೀವಿ ನಾವು ಬೆಂಗಳೂರಿಗೆ, ಮಧ್ಯ ರೋಡಲ್ಲಿ ಗಾಡಿ ಅಡ್ಡ ಹಾಕ್ಬಿಟ್ರೆ ಹಿಂಗೆ ಎಲ್ಲ ನೋಡಿ ಇಲ್ಲಿ ಹೆಂಗೊಂಥರ ಇದ್ರ ಥರ. ಅವ್ರದ್ದೇನು I D card ತೋರಿಸಿ ಅಂದ್ರೂ ತೋರಿಸಲ್ಲ. ನೀವು ಯಾವ ಏಜೆನ್ಸಿ ಅನ್ನೋ ಏಜೆನ್ಸಿ ಹೆಸರು ಹೇಳಲ್ಲ. ಏನು ಸರ್ ಇದು ಮಧ್ಯ ರೋಡಲ್ಲಿ ಗಾಡಿ ಅಡ್ಡ ಹಾಕೊಂಡು?
ಏಜೆನ್ಸಿ ಹೆಸರು ಕನ್ಫರ್ಮೇಶನ್ ಆದ್ರೆ ಏಜೆನ್ಸಿ ಲೆಟರ್ ಕೊಡದಲ್ಲೇ ಗಾಡಿ ಕೈ ಹಾಕ್ಬಿಡ್ತಾರ.
ಹಾಂ ಏನು ಹೇಳಿ? ಹಾಂ, I D card ತೋರಿಸ್ತಾ ಇಲ್ವಲ್ಲ ಇವ್ರು ಯಾರೂ?
ಸಾರ್ ತಗೊಳ್ಳಿ, ತೋರಿಸ್ತೀನಿ
ತೋರಿಸಿ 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 ಸರ್, I D card ತೋರಿಸಿ.
I D card ಏನು ವಿಡಿಯೋಗೆ ಏನು ಬಿಡ್ತೀಯ ಬೇಡ.
ಕೊಡಿ ಕೊಡಿ I D card ಕೊಡಿ ನೀವು, ಕೊಡಿ I D ಕಾರ್ಡ್ ತೋರಿಸಿ ಸರ್ ನೀವು, ಕೊಡಿ ಕೊಡಿ ಸರ್, ನಾನು ನಾನು ತೋರಿಸ್ತೀನಿ ಕೊಡಿ.
sir. ಗಣಶ್ರೀಯಿಂದ sir, ನಾನು ತೋರಿಸ್ತಾ ಇದ್ದೀನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ ಸರ್. ನಿಮಗೆ ಫೋನೇ ಕೊಟ್ಟಿದ್ದೀನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಹಾಂ ತೋರಿಸಿ ತೋರಿಸಿ ಇಲ್ಲಿ ಒಂದು ನಿಮಿಷ ಬಿಡಿ ಸರ್.
ಹಾ ಸರ್, ಗಣೇಶ್ರೀಯಿಂದ
ಯಾವುದು ಯಾವ ಏಜೆನ್ಸಿ? ಒಂದು ನಿಮಿಷ ಇರಿ ಸರ್. ಹಾಂ ಸರಿ ಆಯಿತು.
ಹಿಡ್ಕೊಳ್ಳಿ, ಗಣೇಶ್ರೀಯಿಂದ ಇಟ್ಕೊಳ್ಳಿ
ಹಾಂ ಓಕೆ ಓಕೆ. ಈಗೇನು ಗಾಡಿ ಸೀಸ್ ಮಾಡಬೇಕಾ? ಈ ಗಾಡಿ ಸೀಸ್ ಮಾಡಕ್ಕೆ ತೋರಿಸ್ತಾ ಇದ್ದೀರಾ?
ಸರ್. ಇಲ್ಲ ಸರ್, ಸರ್ ಕ್ಲಿಯರ್ ಆಗಿದೆ ಅಂತ ನಾನು ಹೇಳ್ತಾ ಇದೀನಲ್ಲ ಸರ್.
ಮತ್ತೆ ಹೆಂಗೆ ಮತ್ತೆ ಹೆಂಗೆ ಗಾಡಿ ಅಡ್ಡ ಹಾಕಿದ್ರಿ?
ನಮಗೆ ಪೆಂಡಿಂಗ್ ಇತ್ತು, ನಾವು ಕನ್ಫರ್ಮೇಶನ್ ಸರ್, ನಮಗೆ ಸರ್ ನಮಗೆ ಕನ್ಫರ್ಮೇಶನ್ ಇಲ್ಲ
ಹೆಂಗೆ ತೋರಿಸಿದ್ರಿ? ಮತ್ತೆ ಕನ್ಫರ್ಮೇಷನ್ ಹೆಂಗೆ ಗಾಡಿ ಅಡ್ಡ ಹಾಕ್ತೀರಾ ಮಧ್ಯ ರೋಡಲ್ಲಿ?
ಸರ್. ನಮಗೆ ಪೆಂಡಿಂಗ್ ಇದೆ, ಅದಕ್ಕೆ ತೋರಿಸ್ತಾ ಇದೀನಿ.
ಗಾಡಿ ಗಾಡಿ ನಾನು ಲೋನ್ ಕಟ್ಮೇಲೆ ಹೆಂಗೆ ಗಾಡಿ ಹಾಕ್ತೀರಿ? ಏನು ರೌಡಿ ಮಾಡ್ತೀರನ್ರಿ ನೀವು?
ನಮಗೆ ಪೆಂಡಿಂಗ್ ಇದೆ ರೌಡಿಸಮ್ ಅಲ್ಲ ಸರ್.
ಸರ್, ನೀವು ಲೋನ್ ಕಟ್ಟಿರೋದು ನಿಮ್ಮ ನಿಮ್ಮ ಹತ್ರ
ಮತ್ತೆ ಹೆಂಗಿದೆ ಗಾಡಿ ಫುಲ್ ಕ್ಲಿಯರ್ ಮಾಡಿ ಹೆಂಗೆ ಗಾಡಿ ಹಾಕ್ತೀರಾ?
ನಿಮ್ಮ ಹತ್ರ ಐತಲ್ವಾ, ತೋರಿಸ್ಬಿಟ್ಟು ಹೋಗಿ.
ಹೆಂಗೆ ಗಾಡಿ ಹಾಕ್ತೀಯಾ? ಪೊಲೀಸರು ಫೋನ್ ಮಾಡಿ, ಇವ್ರದ್ದೆಲ್ಲ ದೊಡ್ಡ ದಂಧೆ ಆಗ್ಬಿಟ್ಟೈತೆ. ಮಾಡಿರಿ, ಹೆಂಗೆ ಗಾಡಿ ಹಾಕ್ತೀಯ ನೀನು ಗಾಡಿ? ಸೀಸ್ ನನ್ನ ಗಾಡಿ ಕ್ಲಿಯರ್ ಮೇಲೆ ಹೆಂಗೆ ಗಾಡಿ ಹಾಕ್ತೀಯಾ? ಏನು ರೌಡಿಸಮ್ ಇಲ್ಲಿ ದರೋಡೆ ಮಾಡ್ತಾ ಇದ್ದೀರಾ ನೀವು? ಏನು ತಿಳ್ಕೊಬಿಟ್ಟಿದ್ದೀರಾ ನೀವು? ನಿಂದು ಅಪ್ಡೇಟ್ ಆಗೋದು ಬಿಡೋದು ನಿನ್ನ ಹಣೆ ಬರ.
ಅಪ್ಡೇಟ್ ಆಗಿರೋದು ಅವ್ರಿಗೆ ಹೇಳ್ಬೇಕು, ನಮ್ಗೆ ಯಾಕೆ ತೋರಿಸ್ತಾರೆ?
ಹೆಂಗೆ ಹಾಕ್ತೀಯ ನೀನು? ಹೆಂಗೆ ಏನು ಇಲ್ಲ ಹೆಂಗೆ ಗಾಡಿ ಹಾಕ್ತೀಯ? ಏನಿಲ್ಲ ಅಂತ ಇದು ಮಾಡ್ತಾ ಇದ್ರ ಗಾಡಿಗಳು ಅಡ್ಡ ಹಾಕೊಂಡು? ನಿಮ್ದು ಇದೇ ಒಂದು ದಂಧೆ ಆಗ್ಬಿಟ್ಟೈತೆ ನಿಮ್ದೆಲ್ಲ. ನಾವು ಇಂಥವಲ್ಲ ಪಾಪ, ನಮಗೆ ಹೆಂಗಲ್ಲ ಅಮಾಯಕರಿಗೆ ಹೆಂಗೆ ಮಾಡ್ತೀರಾ ನೀವು? ಫ್ಯಾಮಿಲಿ ಗಾಡಿ ಓದಾಡ್ತೈತೆ.
ನೀವು KRS ಪಕ್ಷದಲ್ಲಿ ಏನ್ ಸರ್ ನೀವು?
ಏನು ಸರ್, ಟ್ಯಾಕ್ಸಿ ಗಾಡಿ ಉಪಾಧ್ಯಕ್ಷ, ಟ್ಯಾಕ್ಸಿ ಗಾಡಿ ಉಪಾಧ್ಯಕ್ಷ ಆಗಿರೋದು ಮಂಜುನಾಥ್ ಅಂತ.
ಆ ಒಂದ್ ನಿಮಿಷ, ಮಂಜುನಾಥ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು ಏನು ಉಪಾಧ್ಯಕ್ಷ ಅಂತ.
ಯಾರು?
ಇವ್ರದ್ದು ಗಾಡಿ ಪೆಂಡಿಂಗ್ ತೋರಿಸ್ತಾ ಇತ್ತು ನಮ್ಗೆ, ಹಿಡ್ದಿದ್ವಿ.
ಹಲೋ,
ಇವ್ರದ್ದು ಇನ್ನೋವಾ ಪೆಂಡಿಂಗ್ ಇತ್ತು, ಹಿಡ್ದಿದ್ವಿ, ಬಿಟ್ವಿ ಇವಾಗ. ಆದ್ರೂ ವಿಡಿಯೋ ಮಾಡ್ಕೊಂಡು ಏನೋ ಪೊಲೀಸ್ ಫೋನ್ ಮಾಡ್ತಾರೆ ಇವರು.
ಅಲ್ಲ ಹೆಂಗೆ ಗಾಡಿ ಅಡ್ಡ ಹಾಕ್ತೀರಿ ಮಧ್ಯ ರೋಡಲ್ಲಿ? ಏನು ರಾಬ್ರಿ ಮಾಡೋ ಥರ? ನೋಡಿ, ಒಂದು I D card ಇಲ್ಲ ಏನಿಲ್ಲ, ಹೆಂಗೆ ನೀವು
ಯಾರು
I D card ತೋರಿಸಿದ್ವಲ್ಲ.
sir? I D card ತೋರಿಸಿದೀವಲ್ಲ sir,
ಹಾಕೊಳ್ಳಿ? ಕತ್ತಲ್ಲಿ ಹಾಕೊಳ್ಳಿ ನೀವು, ಕತ್ತಲ್ಲಿ ಹಾಕೋಬೇಕು.
sir I D card ತೋರಿಸಿದೀವಲ್ಲ ತಗೊಳ್ಳಿ.
I D card Shomi ಕತ್ತಲ್ಲಿ ತೋರಿಸ್ಬೇಕು. ಯಾರು ಯಾರು ಹೇಳಿ?
ನಿಮ್ KRS ಪಕ್ಷದವ್ರೆ ಮಾತಾಡಿ.
ಹಲೋ, ನಾನು ಮಂಜುನಾಥ್ ಅಂತೇಳಿ ಟ್ಯಾಕ್ಸಿ ಘಟಕ ಉಪಾಧ್ಯಕ್ಷ ಮಾತಾಡೋದು.
ಅಲ್ಲ, ಅವ್ರು ಕೂಲಾಗಿ ಮಾತಾಡ್ತಾ ಇಲ್ಲ.
ಹಲೋ, ಹೌದೌದು ಮಂಜುನಾಥ್ ಅಂತೇಳಿ. ಯಾರು ಸರ್ ಮಾತಾಡೋದು?
ವಿಡಿಯೋ ಮಾಡ್ತಾರಲ್ಲ KRS ಪಕ್ಷದವ್ರೆ, ಸೀಸಿಂಗ್ ಮಾಡ್ತಾರಲ್ಲ, ಅದನ್ನು ವಿಡಿಯೋ ಮಾಡಕ್ ಕೊಟ್ಟು
ಅಲ್ಲ ಸರ್, ಇವ್ರು ನಾನು ಗಾಡಿ ಕ್ಲಿಯರ್ ಮಾಡಿದ್ದೀನಿ, ಏಕೆ ಏಕೆ ನಾವು ಫ್ಯಾಮಿಲಿ ಹೋಗ್ತಾ ಇದ್ದೀವಿ, ಗಾಡಿ ಅಡ್ಡ ಹಾಕೊಂಡು ಗಾಡಿ ಸೀಜ್ ಮಾಡ್ತೀವಿ ಅಂತ ಬಂದವ್ರು ಇಲ್ಲಿ. ಏನು ಅಂತಾರೆ, ಹೆಂಗೆ ಕಾಣ್ತಾವ್ರು ಇಲ್ಲಿ ಗೊತ್ತಾ? ವೀಡಿಯೋ ಮಾಡ್ತಾ ಇದೀನಿ ನೋಡಿ, ನಾನು ಗ್ರೂಪಲ್ಲಿ ಹಾಕ್ತೀನಿ ನೋಡಿ, ಟ್ಯಾಕ್ಸಿ ಗಾಡಿ ಗ್ರೂಪಲ್ಲಿ. ಹಾಂ, ಏನು ಅಂತಾರೆ ಇವ್ರದ್ದು ಇವ್ರದ್ದು ನಾನೇ ಇಷ್ಟು ಕೇಸೆಲ್ಲ ಈ ಥರದ ಕೇಸ ನಾನೇ ಇದು ಇದನ್ನ ಹ್ಯಾಂಡಲ್ ಮಾಡ್ತೀನಿ. ನಮ್ಮ ಗಾಡಿನೇ ಅಡ್ಡ ಹಾಕೊಂಡು ನೋಡಿ ಎಷ್ಟು ಇದು ಮಾಡ್ತಾರೆ ಮಧ್ಯ ರೋಡಲ್ಲಿ ಗಾಡಿ ಅಡ್ಡ ಹಾಕೊಂಡು. ಹಾಂ, ಅದೇ ನಾವು ಅಧ್ಯಕ್ಷಕ್ಕೆ ಫೋನ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹಾಕ್ತೀನಿ ನೋಡಿ, ಈಗ ಗ್ರೂಪಲ್ಲಿ ಹಾಕ್ತೀನಿ ನಾನು, ಇದು ಆಕ್ಟಿವ್ ಗ್ರೂಪಲ್ಲೂ ಹಾಕ್ತೀನಿ, ಇದರಲ್ಲೂ ಹಾಕ್ತೀನಿ ನೋಡಿ ಹಂಗೇನೆ.
ನೀವು ಎಲ್ಲೇ ಸರ್, ಯಾವ ಘಟಕದವರು? ನಂದೇ ಗಾಡಿ, ನಾನೇ ವೀಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಅದೇನೆ ಇವರೆಲ್ಲ ಒಂದು ಹೆಂಗೆ ಬಂದಿದ್ದಾರೆ ಗೊತ್ತಾ ಇಲ್ಲಿ? ಒಂಥರ ಏನು ಗಾಡಿ ಮಧ್ಯೆ ರೋಡಲ್ಲಿ ಅಡ್ಯಾಕೊಂಡು ನನ್ನ ಲೋಡ್ ಕ್ಲಿಯರ್ ಆಗಿರೋ ಗಾಡಿಗೆ ಇದು ಮಾಡ್ತಾವ್ರಲ್ಲ ಅಮಾಯಕರಿಗೆ.
ಎಲ್ಲ ರೌಡಿಸಮ್ ತರ ಬಂದ್ಬಿಟ್ಟವ್ರೆ.
ಇನ್ನೇನಿದು, ಇನ್ನೇನು ಆಗ್ತೀನಿರಪ್ಪ ಎಲ್ಲ. ಇನ್ನೇ ರೌಡಿಸಮಲ್ಲಿ ಇನ್ನೇ ಇದೆಯಪ್ಪ ಇದು? ಹೆಂಗೆ ಬಂದು ಅಡ್ಡ ಆಗ್ತಾ ಇದ್ರು ಗೊತ್ತಾ ಫ್ಯಾಮಿಲಿ ಗಾಡಿನ? ಇವ್ರದ್ದು ಏನೇ ಇದ್ರು ಇನ್ ಕೇಸ್ ಓಕೆ, ನನ್ನ ಗಾಡಿ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಬಂದ್ಬಿಟ್ಟು ಸೈಡ್ಗೆ ಹಾಕೊಂಡು ಇಲ್ಲಿ ಎಷ್ಟು.